ನಮಸ್ಕಾರ. ದೀಪಾವಳಿ ಹಬ್ಬ ಬಂತು ಅಂತಂದರೆ ಎಲ್ಲರ ಮನಸ್ಸು ಉಲ್ಲಾಸದಿಂದ ಕೂಡಿರ್ತದೆ. ಈ ಸಮಯದಲ್ಲಿ ದೀಪವನ್ನು ಉರಿಸಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತೇವೆ. ನರಕಾಸುರನನ್ನು ಸಂಹರಿಸಿ ಆತನ ಬಂಧನದಲ್ಲಿದ್ದಂಥ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ಭಗವಾನ್ ಶ್ರೀಕೃಷ್ಣ ಬಿಡುಗಡೆಗೊಳಿಸ್ತಾನೆ. ಆ ದಿವಸದಿಂದ ಆರಂಭಿಸಿ ನರಕ ಚತುರ್ದಶಿಯಿಂದ ಆರಂಭಿಸಿ ಬಲಿಪಾಡ್ಯದವರೆಗೆ, ಗೋಪೂಜೆಯವರೆಗೆ ಈ ಸಮಯದಲ್ಲಿ ದೀಪವನ್ನು ಉರಿಸುವಂಥ ಕ್ರಮ ಇದೆ. ದೀಪವೆಂದರೆ ಏನು ಅನ್ನುವಂಥ ಪ್ರಶ್ನೆ ಬಂದರೆ ನಮ್ಮ ಹಿರಿಯರು ಕೊಡ್ತಾರೆ, ದೀಪ ಎಂದರೆ ಭಗವಂತ. ಹೃದಯ ಕಮಲ ಮಧ್ಯೆ ದೀಪವದ್ ವೇದಸಾರಂ ಎನ್ನುವಂಥ ಮಾತು ಬರ್ತದೆ. ಹೃದಯ ಕಮಲದ ಮಧ್ಯದಲ್ಲಿ ದೀಪ ಸದೃಶವಾಗಿ ವೇದದ ಸಾರದಂತೆ ಇರುವವನು ಭಗವಂತ ಎನ್ನುವಂಥ ಮಾತನ್ನು ಆಡ್ತಾರೆ. ಇದಕ್ಕೆ ಪೂರಕವಾಗಿ ಅತ್ಯಂತ ಸ್ವಾರಸ್ಯಕರವಾದಂಥ ಘಟನೆಯನ್ನು ಭವಿಷ್ಯೋತ್ತರ ಪುರಾಣ ನಿರೂಪಿಸ್ತದೆ. ಅಲ್ಲಿ ಬರುವಂಥ ಮಾತು ರಾಮಾಯಣದ ಜೊತೆಯಲ್ಲಿ ದೀಪಾವಳಿಯ ಸಂಭ್ರಮವನ್ನು ಜೊತೆಗೂಡಿಸ್ತದೆ. ಅದು ಅಲ್ಲಿ ಬರ್ತದೆ, ಉಪಶಮಿತ ಮೇಘನಾದಂ ಪ್ರಜ್ವಲಿತ ದಶಾನನಂ ರಮಿತ ರಾಮಂ ರಾಮಾಯಣಮಿವ ಸುಭಗಂ ದೀಪದಿನಂ ಹರತುವೋ ದುರಿತಂ ಅಂತ ಹೇಳಿಬಿಡ್ತಾರೆ. ಉಪಶಮಿತ ಮೇಘನಾದಂ, ರಾಮನ ಸೇನೆಯ ಆರ್ಭಟಕ್ಕೆ ಭಯಂಕರನಾದಂಥ ಆ ಮೇಘನಾದನು, ಆ ಇಂದ್ರಜಿತುವು ಹೇಗೆ ಶಾಂತನಾದನೋ ಆ ಬಗೆಯಲ್ಲಿ ದೀಪಾವಳಿಯ ಹಬ್ಬ ಬರುವಾಗ ಮೇಘಗಳ ಆರ್ಭಟ ಕಡಿಮೆಯಾಗಿರ್ತದೆ, ಆಕಾಶ ಶುಭ್ರವಾಗಿರ್ತದೆ. ಪ್ರಜ್ವಲಿತ ದಶಾನನಂ, ರಾಮನ ಹತ್ತು ಬಾಣಗಳಿಂದ ರಾವಣನ ಹತ್ತು ಕಂಠಗಳು ಹೇಗೆ ಉರಿದು ಹೋದವೋ ಹಾಗೆಯೇ ದೀಪದ ಬತ್ತಿಯು ಪ್ರಜ್ವಲಿಸುತ್ತದೆ. ರಮಿತ ರಾಮಂ, ದಶಕಂಠನಾದಂಥ ರಾವಣನನ್ನ ಸಂಹಾರ ಮಾಡಿ ರಾಮನು ಹೇಗೆ ಸಂತೋಷವನ್ನು ಅನುಭವಿಸಿದನೋ ಆ ಬಗೆಯಲ್ಲಿ ಜಗತ್ತಿನ ಜನರು, ರಮಣೀಯರು ಸಂತೋಷವನ್ನು ಅನುಭವಿಸ್ತಾರೆ. ರಾಮಾಯಣಮಿವ ಸುಭಗಂ, ರಾಮಾಯಣವನ್ನು ಓದುವಾಗ ಮನಸ್ಸಿಗೆ ಎಂತಹ ಆಹ್ಲಾದ ಸಂತೋಷ ಉಂಟಾಗುತ್ತದೆಯೋ ಆ ಬಗೆಯ ಸಂತೋಷ ದೀಪಾವಳಿಯಲ್ಲಿ ದೀಪವನ್ನು ಹಚ್ಚುವುದರಿಂದ ಉಂಟಾಗುತ್ತದೆ. ಅಂತಹ ದೀಪಾವಳಿಯ ಸಂಭ್ರಮವು ನಮ್ಮ ನಿಮ್ಮಲ್ಲಿರತಕ್ಕಂಥ ಪಾಪಗಳನ್ನೆಲ್ಲ ನಾಶ ಮಾಡಲಿ ಅಂತ ಹೇಳಿ ಭವಿಷ್ಯೋತ್ತರ ಪುರಾಣದಲ್ಲಿ ಬರ್ತದೆ. ಹೀಗೆ ಪುರಾಣದ ಹಿನ್ನೆಲೆಯಲ್ಲಿ, ಭಗವಂತನ ಕಥೆಯ ಹಿನ್ನೆಲೆಯಲ್ಲಿ ದೀಪಾವಳಿಯನ್ನು ಆಚರಣೆ ಮಾಡ್ತೇವೆ. ಈ ಸಂದರ್ಭದಲ್ಲಿ ದೀಪಾವಳಿಯ ಈ ಹಿನ್ನೆಲೆಯನ್ನು ಇಟ್ಟುಕೊಂಡು ನಾನು ಬರೆದಂಥ ಕವಿತೆಯನ್ನು ತಮ್ಮ ಮುಂದೆ ವಾಚಿಸಲಿಕ್ಕೆ ಸಂತೋಷ ಪಡ್ತೇನೆ. ಕವಿತೆಯ ಶೀರ್ಷಿಕೆ ಪುಣ್ಯದೀಪದ ಪರ್ವ. ದೀಪವಿಲ್ಲದ ಮೇಲೆ ಕತ್ತಲಳಿಯುವುದೆಂತು, ದೀಪದಿಂದಲೇ ತಾನೇ ಜಗಕ್ಕೆ ಬೆಳಕು. ಬತ್ತಿಯೊಣಗುವ ಮೊದಲು ತೈಲವೆರೆಯಲು ಬೇಕು, ಬತ್ತಿಯೊಣಗುವ ಮೊದಲು ತೈಲವೆರೆಯಲು ಬೇಕು, ಬೆಳಕು ಬಾಡದ ಹಾಗೆ ಕಾಯಬೇಕು. ಬೆಳಕು ಮಾಸಿ ಹೋಗಬಾರದು, ಅದರ ಎಚ್ಚರಿಕೆ ನಮಗಿರಬೇಕು. ಬಾನಿಗೇರಿದ ಸೂರ್ಯ ಹಗಲಿಗೊಲವಿನ ದೀಪ, ಲೋಕಮಂಗಲಕ್ಕೆಂದೆ ಬೆಳಕನೀವ.
ಜಗತ್ತಿಗೆ ಬೇರೆ ಬೇರೆ ದೀಪ ಇದೆ. ಹಗಲಿನಲ್ಲಿ ಸೂರ್ಯ ದೀಪವಾಗಿ ಗೋಚರಿಸ್ತಾನೆ. ಜಗದ ಸೊಬಗಿನ ಮನೆಯ ಕಣ್ಣಿನೆದುರಿಗೆ ತಂದು ಜೀವ ಜೀವರಿಗಿಂದು ದೇವದೇವ. ಇರುಳ ಕತ್ತಲ ಕಂಡು ಬೆದರಬಾರದು ನಾವು, ಇರುಳ ಕತ್ತಲ ಕಂಡು ಬೆದರಬಾರದು ನಾವು. ಇರುಳಿನಾಗಸದಲ್ಲಿ ಕೋಟಿ ತಾರೆ, ಗಗನ ಕೊಪ್ಪುವ ದೀಪ, ಮಿಂಚಿ ಮಿನುಗುವ ದೀಪ, ಗಗನ ಕೊಪ್ಪುವ ದೀಪ, ಮಿಂಚಿ ಮಿನುಗುವ ದೀಪ. ಯಾರು ನೀಡಿದರದಕ್ಕೆ ತೈಲಧಾರೆ? ಆ ನಕ್ಷತ್ರಗಳಿಗೆ ಎಣ್ಣೆಯನ್ನು ಎರೆದವರು ಯಾರು? ಶುಕ್ಲ ಪಕ್ಷದ ರಾತ್ರಿ, ಸ್ವರ್ಣಕಾಂತಿಯ ಧಾತ್ರಿ, ದೀಪದುನ್ನತಿಗೆಂದೆ ಗಗನದೀಪ. ರಾತ್ರಿಯ ಕಾಲದಲ್ಲಿ ನೀಲ ಆಗಸದಲ್ಲಿ ಶೋಭಿಸ್ತಾನೆ ಚಂದ್ರಮ. ನೀಲ ಯವನಿಕೆಗೆದುರು ನಾಟ್ಯವಾಡುತ್ತಲಿರಲು ರಸಿಕ ದಂಪತಿಗಿರದು ಕೋಪತಾಪ. ದೀಪ ದೀಪದ ಮಾಲೆ, ಹಬ್ಬ ಬಂತಲ್ಲ, ದೀಪ ದೀಪದ ಮಾಲೆ ಪೂರ್ವ ಪುಣ್ಯದ ಲೀಲೆ, ಪರ್ವವಾಗಿದೆ ನಮಗೆ ಪುಣ್ಯದಿಂದ, ಪುಣ್ಯವಶದಿಂದ ಇದು ಹಬ್ಬ ನಮಗೆ ಸಿಕ್ಕಿದೆ. ಹಟ್ಟಿ ಗುಡಿಸಲಿನಲ್ಲಿ ಗುಡಿಯ ಮೆಟ್ಟಿಲಿನಲ್ಲಿ, ಹಟ್ಟಿ ಗುಡಿಸಲಿನಲ್ಲಿ ಗುಡಿಯ ಮೆಟ್ಟಿಲಿನಲ್ಲಿ ದೀಪವಿರಿಸಲೇಬೇಕು, ದೀಪವಿರಿಸಲೇಬೇಕು ಭಕ್ತಿಯಿಂದ. ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಪ್ರೀತಿಯಿಂದ ದೀಪವನ್ನು ಉರಿಸಬೇಕು ಎನ್ನುವ ಆಶಯದೊಂದಿಗೆ ನನ್ನ ಕವಿತೆಯನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.